ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಗೆ ಸಹಯೋಗಿಗಳಾಗಿ ಈ ಕಬ್ಬಿಣ ಸಮಾನವಾದ ಈ ಕಲಿಯುಗವೆಂಬ ಬೆಟ್ಟವನ್ನು ಚಿನ್ನದ ಸಮಾನ ಸ್ವರ್ಗವನ್ನಾಗಿ ಮಾಡಬೇಕು. ಪುರುಷಾರ್ಥ ಮಾಡಿ ಹೊಸ ಪ್ರಪಂಚಕ್ಕಾಗಿ ಫಸ್ಟ್ ಕ್ಲಾಸ್ ಆಸನವನ್ನು ರಿಸರ್ವ್ ಮಾಡಬೇಕು. ಪ್ರಶ್ನೆ: ತಂದೆಯ ಕರ್ತವ್ಯ ಏನಾಗಿದೆ? ಯಾವ ಕರ್ತವ್ಯ ಪೂರ್ಣ ಮಾಡಲು ಸಂಗಮದಲ್ಲಿ ತಂದೆ ಬರಬೇಕಾಗುವುದು? ಉತ್ತರ: ರೋಗಿಗಳನ್ನ ಮತ್ತೆ ದುಃಖಿ ಮಕ್ಕಳನ್ನ ಸುಖಿಗಳನ್ನಾಗಿ ಮಾಡುವುದು, ಮಾಯೆಯ ಮುಷ್ಟಿಯಿಂದ ಬಿಡಿಸಿ ಸುಖದ ಮನೆತನವನ್ನ ಕೊಡುವಂತಹದ್ದು ತಂದೆಯ ಕರ್ತವ್ಯವಾಗಿದೆ. ಅದನ್ನ ಸಂಗಮ ಯುಗದಲ್ಲಿಯೇ ಬಂದು ತಂದೆ ಪೂರ್ಣ ಮಾಡ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮ ಎಲ್ಲ ಚಿಂತೆಯನ್ನ ದೂರ ಮಾಡಲು, ಎಲ್ಲರ ಮೇಲೆ ಕೃಪೆ ಮಾಡಲು. ಈಗ ಪುರುಷಾರ್ಥ ಮಾಡಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳಿ. ಗೀತೆ ಭೋಲಾನಾಥ ಭಿನ್ನವಾಗಿದ್ದಾರೆ. ಓಂ ಶಾಂತಿ. ಭೋಲಾನಾಥ ಶಿವ ಭಗವಾನು ವಾಚ. ಬ್ರಹ್ಮರವರ ಮುಖ ಕಮಲದಿಂದ ತಂದೆ ಹೇಳುತ್ತಾರೆ, ಇದು ವೆರೈಟಿ ಭಿನ್ನ ಭಿನ್ನ ಧರ್ಮಗಳ ಮನುಷ್ಯ ಸೃಷ್ಟಿರೂಪಿ ವೃಕ್ಷವಾಗಿದೆ ಅಲ್ವಾ? ಈ ಕಲ್ಪವೃಕ್ಷ ಅಥವಾ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ತಾವು ಮಕ್ಕಳಿಗೆ ತಿಳಿಸುತ್ತಿದ್ದೇನೆ. ಗೀತೆಯಲ್ಲಿಯೂ ಇದರ ಮಹಿಮೆ ಇದೆ. ಶಿವ ತಂದೆಯ ಜನ್ಮ ಇಲ್ಲಿ ಆಗುವುದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಭಾರತದಲ್ಲಿ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ, ಶಿವ ತಂದೆ ಯಾವಾಗ ಬಂದಿದ್ದರು? ಏಕೆಂದರೆ ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ದ್ವಾಪರದ ಮಾತಂತೂ ಇಲ್ಲ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಐದು ಸಾವಿರ ವರ್ಷಗಳಿಗೆ ಮೊದಲು ನಾನೇ ಬಂದು ಈ ಜ್ಞಾನವನ್ನು ಕೊಟ್ಟಿದ್ದೆ. ಈ ವೃಕ್ಷದಿಂದ ಎಲ್ಲರಿಗೂ ಗೊತ್ತಾಗುವುದು. ವೃಕ್ಷದ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ. ವೃಕ್ಷವನ್ನ ಒಳ್ಳೆಯ ರೀತಿ ನೋಡಿ. ಸತ್ಯಯುಗದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ತ್ರೇತಾಯುಗದಲ್ಲಿ ರಾಮ ಸೀತೆಯರ ರಾಜ್ಯವಿತ್ತು. ಬಾಬಾರವರು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳು ಕೇಳುತ್ತಾರೆ, ಬಾಬಾ, ನಾವು ಮಾಯೆಯ ಮುಷ್ಟಿಯಲ್ಲಿ ಯಾವಾಗ ಸಿಕ್ಕಿಕೊಂಡೆವು ಎಂದು. ಬಾಬಾ ಹೇಳುತ್ತಾರೆ, ದ್ವಾಪರ ಯುಗದಿಂದ.
ನಂಬರ್ ವಾರಾಗಿ ಅನ್ಯ ಧರ್ಮದವರು ಬರುತ್ತಾರೆ. ಲೆಕ್ಕಾಚಾರ ಮಾಡಿದಾಗ ತಿಳಿದುಕೊಳ್ಳಬಹುದು, ಈ ಪ್ರಪಂಚದಲ್ಲಿ ನಾವು ಪುನಃ ಯಾವಾಗ ಬರುತ್ತೇವೆ. ಶಿವ ತಂದೆ ಹೇಳುತ್ತಾರೆ, ನಾನು ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ ಸಂಗಮಯುಗದಲ್ಲಿ, ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲು. ಎಲ್ಲರೂ ಯಾರೆಲ್ಲ ಮನುಷ್ಯರಿದ್ದಾರೆ ಎಲ್ಲರೂ ದುಃಖಿಗಳಿದ್ದಾರೆ. ಅದರಲ್ಲಿಯೂ ಸಹ ಖಾಸಾಗಿ ಭಾರತವಾಸಿಗಳು. ಡ್ರಾಮಾನುಸಾರವಾಗಿ ಭಾರತವನ್ನೇ ನಾನು ಸುಖಿ ಮಾಡುತ್ತೇನೆ. ತಂದೆಯ ಕರ್ತವ್ಯವಾಗಿದೆ. ಮಕ್ಕಳು ಕಾಯಿಲೆ ಬಿದ್ದಿದ್ದಾರೆ ಅಂದಾಗ ಅವರಿಗೆ ಔಷಧ ಕೊಡುವಂತಹದ್ದು. ಬಹಳ ಕಾಯಿಲೆ ಇದ್ದೀರಾ ಅಂತಾರೆ ಬಾಬರವರು. ಅಂದ್ರೆ ಭಾರತವಾಸಿಗಳು ಬಹಳ ಕಾಯಿಲೆ ಉಳ್ಳವರಾಗಿದ್ದಾರೆ. ಎಲ್ಲ ರೋಗಗಳಿಗೆ ಮೂಲವಾಗಿದೆ ಪಂಚವಿಕಾರಗಳು. ಮಕ್ಕಳು ಕೇಳುತ್ತಾರೆ, ಇದು ಎಂದಿನಿಂದ ಪ್ರಾರಂಭವಾಗುತ್ತದೆ? ತಂದೆ ಹೇಳುತ್ತಾರೆ, ದ್ವಾಪರ ಯುಗದಿಂದ. ರಾವಣನ ಮಾತನ್ನು ತಿಳಿಸಬೇಕು. ರಾವಣನನ್ನು ಯಾರು ನೋಡಲಾಗುವುದಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ತಂದೆಯನ್ನು ಬುದ್ಧಿಯಿಂದ ತಿಳಿದುಕೊಳ್ಳಬಹುದಾಗಿದೆ. ಆತ್ಮ ಮನಸ್ಸು ಬುದ್ಧಿ ಸಹಿತವಾಗಿದೆ. ಆತ್ಮನಿಗೆ ಗೊತ್ತಿದೆ ನಮ್ಮೆಲ್ಲರ ತಂದೆ ಪರಮಾತ್ಮ ಆಗಿದ್ದಾರೆ. ದುಃಖ ಸುಖ ಲೇಪಚೇಪದಲ್ಲಿ ಆತ್ಮ ಬರುವುದು. ಯಾವಾಗ ಶರೀರವಿರುತ್ತದೆ ಆಗ ಆತ್ಮನಿಗೆ ದುಃಖವಾಗುವುದು. ಈ ರೀತಿ ಹೇಳುವುದಿಲ್ಲ, ನಾನು ಪರಮಾತ್ಮನಿಗೆ ದುಃಖ ಕೊಡಬೇಡಿ, ನನ್ನನ್ನು ದುಃಖಿ ಮಾಡಬೇಡಿ ಎಂದು ಪರಮಾತ್ಮ ಹೇಳುವುದಿಲ್ಲ. ದುಃಖ ಸುಖದಲ್ಲಿ ಬರುವಂತಹದ್ದು ಆತ್ಮವಾಗಿದೆ, ಪರಮಾತ್ಮ ಅಲ್ಲ. ತಂದೆ ತಿಳಿಸುತ್ತಾರೆ, ನನ್ನ ಪಾತ್ರ ಇದೆ, ಕಲ್ಪಕಲ್ಪವು ಸಂಗಮ ಯುಗದಲ್ಲಿ ಬರುತ್ತೇನೆ, ಪಾತ್ರ ಮಾಡುತ್ತೇನೆ. ಯಾವ ಮಕ್ಕಳನ್ನು ನಾನು ಸುಖದಲ್ಲಿ ಕಳುಹಿಸಿದ್ದೆ ಅವರು ದುಃಖಿಗಳಾಗಿದ್ದಾರೆ. ಆದ್ದರಿಂದ ಪುನಃ ಡ್ರಾಮಾನುಸಾರವಾಗಿ ನಾನು ಬರಬೇಕಾಗುವುದು. ಬಾಕಿ ಕಚ್ಚಾವತಾರ ಮಚ್ಚಾವತಾರದ ಮಾತು ಇಲ್ಲ. ಹೇಳ್ತಾರೆ ಪರಶುರಾಮ ಖಡ್ಗವನ್ನ ತೆಗೆದುಕೊಂಡು ಕ್ಷತ್ರಿಯರನ್ನ ಕೊಂದರು ಎಂದು. ಇದೆಲ್ಲ ದಂತ ಕತೆಗಳು. ಈಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಇವರಾಗಿದ್ದಾರೆ ಜಗದಂಬ ಮತ್ತು ಜಗತ್ಪಿತ, ತಾಯಿ ಮತ್ತು ತಂದೆಯ ಕಂಟ್ರಿ ಅಂತ ಹೇಳುತ್ತಾರಲ್ವ. ಭಾರತವಾಸಿಗಳು ನೆನಪು ಮಾಡುತ್ತಾರೆ, ನೀವೇ ತಂದೆ ತಾಯಿ, ನಾವು ನಿಮಗೆ ಬಾಲಕರು ಎಂದು ಭಗವಂತನನ್ನ ನೆನಪು ಮಾಡುತ್ತಾರೆ. ನಿಮ್ಮ ಕೃಪೆಯಿಂದ ಸುಖದ ಮನೆತನ ನಮ್ಗೆ ಸಿಗ್ತಾ ಇದೆ ಅಂತ ಹೇಳುತ್ತಾರೆ. ಮತ್ತೆ ಯಾರೆಷ್ಟು ಪುರುಷಾರ್ಥ ಮಾಡ್ತಾರೆ ಅಷ್ಟು ಪಡ್ಕೊಳ್ತಾರೆ. ಹೇಗೆ ಸಿನಿಮಾ ನೋಡಲು ಹೋಗುತ್ತಾರೆ, ಫಸ್ಟ್ ಕ್ಲಾಸ್ ರಿಸರ್ವೇಶನ್ ಮಾಡ್ಕೊಳ್ತಾರೆ ಅಲ್ವಾ. ತಂದೆ ಹೇಳುತ್ತಾರೆ, ಬಲೆ ಸೂರ್ಯವಂಶಿ ಅಥವಾ ಚಂದ್ರವಂಶದಲ್ಲಿ ಸೀಟ್ ರಿಸರ್ವ್ ಮಾಡಿಸ್ಕೊಳ್ಳಿ. ಯಾರೆಷ್ಟು ಪುರುಷಾರ್ಥ ಮಾಡ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಂದಾಗ ಎಲ್ಲ ರೀತಿಯಾದಂತಹ ದುಃಖವನ್ನು ಅಳಿಸಲು ತಂದೆ ಬಂದಿದ್ದಾರೆ. ರಾವಣ ಎಲ್ಲರನ್ನ ಬಹಳ ದುಃಖಿಗಳನ್ನಾಗಿ ಮಾಡಿದ್ದಾರೆ. ಯಾವುದೇ ಮನುಷ್ಯರು ಮನುಷ್ಯರ ಗತಿ ಸದ್ಗತಿ ಮಾಡಲಾಗುವುದಿಲ್ಲ. ಇದಾಗಿದೆ ಕಲಿಯುಗದ ಅಂತ್ಯ. ಗುರುಗಳು ಶರೀರ ಬಿಡುತ್ತಾರೆ, ಮತ್ತೆ ಇಲ್ಲಿಯೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅವರು ಮತ್ತೆ ಅನ್ಯರ ಸದ್ಗತಿ ಹೇಗೆ ಮಾಡುತ್ತಾರೆ? ಏನಿಷ್ಟೆಲ್ಲರೂ ಅನೇಕ ಗುರುಗಳು ಸೇರಿ ಪತಿತ ಸೃಷ್ಟಿಯನ್ನು ಪಾವನ ಮಾಡುತ್ತಾರೆಯೇ? ಇಲ್ಲ, ತಂದೆಯೇ ಬರಬೇಕು ಅಲ್ವಾ? ಗೋವರ್ಧನ ಪರ್ವತ ಎಂದು ಹೇಳ್ತಾರೆ ಅಲ್ವಾ? ಈ ಮಾತೆಯರು ಈ ಕಬ್ಬಿಣ ಸಮಾನವಾಗಿರುವಂತಹ ಬೆಟ್ಟವನ್ನ, ಕಲಿಯುಗವನ್ನ ಚಿನ್ನದ ಸಮಾನ ಮಾಡುತ್ತಾರೆ. ಗೋವರ್ಧನದ ಪೂಜೆ ಮಾಡುತ್ತಾರೆ. ಅದು ಸಹ ತತ್ವ ಪೂಜೆಯಾಗಿದೆ. ಸನ್ಯಾಸಿಗಳು ಕೂಡ ಬ್ರಹ್ಮ ಅಥವಾ ತತ್ವವನ್ನು ನೆನಪು ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಅದೇ ಪರಮಾತ್ಮ ಎಂದು, ಬ್ರಹ್ಮ ಭಗವಂತ ಎಂದು. ತಂದೆ ಹೇಳುತ್ತಾರೆ, ಇದಂತೂ ಭ್ರಮೆಯಾಗಿದೆ. ಬ್ರಹ್ಮಾಂಡದಲ್ಲಂತೂ ಆತ್ಮಗಳು ಅಂಡಾಕಾರದಲ್ಲಿ ಇರುತ್ತಾರೆ. ನಿರಾಕಾರಿ ವೃಕ್ಷವನ್ನು ತೋರಿಸಲಾಗಿದೆ ಅಲ್ವಾ? ಪ್ರತಿಯೊಬ್ಬರದು ತಮ್ಮ ತಮ್ಮ ಸೆಕ್ಷನ್ ಇರುತ್ತದೆ. ಈ ವೃಕ್ಷದ ತಳಪಾಯವಾಗಿದೆ ಭಾರತದ ಸೂರ್ಯವಂಶಿ ಚಂದ್ರವಂಶಿ ಮನೆತನ. ನಂತರ ವೃದ್ಧಿಯಾಗತ್ತೆ. ಮುಖ್ಯವಾಗಿ ನಾಲ್ಕು ಧರ್ಮಗಳು ಅಂದಾಗ ಲೆಕ್ಕಾಚಾರ ಮಾಡಬೇಕು, ಯಾವ ಯಾವ ಧರ್ಮ ಯಾವಾಗ ಬರುತ್ತದೆ. ಈ ವೃಕ್ಷದ ತಳಪಾಯವಾಗಿದೆ ಭಾರತದ ಸೂರ್ಯವಂಶಿ ಚಂದ್ರವಂಶಿ ಮನೆತನ. ಅನಂತರ ವೃದ್ಧಿಯಾಗುವುದು. ಮುಖ್ಯವಾಗಿ ನಾಲ್ಕು ಧರ್ಮಗಳು ಅಂದಾಗ ಲೆಕ್ಕಾಚಾರ ಮಾಡಬೇಕು, ಯಾವ ಯಾವ ಧರ್ಮದವರು ಯಾವಾಗ ಬರುತ್ತಾರೆ. ಹೇಗೆ ಗುರುನಾನಕ್ ಬಂದು ಐದು ನೂರು ವರ್ಷಗಳಾಗಿದೆ. ಐದು ನೂರು ವರ್ಷಗಳಿಗೆ ಮೊದಲು ಬಂದರು, ಸಿಖ್ ಧರ್ಮವನ್ನ ಸ್ಥಾಪನೆ ಮಾಡಿದ್ರು. ಈ ರೀತಿ ಎಲ್ಲ ಸಿಖ್ಖರು ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ತಾರೆ, ಪಾತ್ರ ಮಾಡ್ತಾರೆ. ಇಲ್ಲ, ತಂದೆ ಹೇಳುತ್ತಾರೆ ಎಂಬತ್ನಾಲ್ಕು ಜನ್ಮಗಳನ್ನ ಕೇವಲ ನೀವು ಬ್ರಾಹ್ಮಣರೇ ಪಡೆದುಕೊಳ್ಳುತ್ತೀರಾ, ಆಲ್ರೌಂಡರ್ ಆಗುತ್ತೀರಾ. ಬಾಬರವರು ತಿಳಿಸುತ್ತಾರೆ, ನಿಮ್ಮದು ಆಲ್ರೌಂಡ್ ಪಾತ್ರವಾಗಿದೆ. ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ಶೂದ್ರರು ನೀವೇ ಆಗುತ್ತೀರಾ. ಯಾರು ಮೊದಲು ದೇವಿ ದೇವತೆಗಳಾಗುತ್ತಾರೆ ಅವರೇ ಪೂರ್ತಿ ಚಕ್ರವನ್ನ ಸುತ್ತುತ್ತಾರೆ. ತಂದೆ ಹೇಳುತ್ತಾರೆ, ನೀವು ವೇದ ಶಾಸ್ತ್ರಗಳನ್ನು ಬಹಳಷ್ಟು ಕೇಳಿದ್ದೀರಾ. ಈಗ ಈ ಜ್ಞಾನವನ್ನ ಕೇಳಿ ನಿರ್ಣಯ ಮಾಡಿ ಶಾಸ್ತ್ರಗಳು ರೈಟ ಅಥವಾ ಗುರುಗಳು ರೈಟ ಅಥವಾ ತಂದೆ ಏನು ಹೇಳುತ್ತಿದ್ದಾರೆ ಇಲ್ಲಿ ಶಿವ ತಂದೆ, ಅದು ರೈಟಾ, ಸರಿ ಇದೆಯಾ? ತಂದೆಗೆ ಹೇಳಲಾಗುತ್ತೆ ಸತ್ಯ ಎಂದು.
ತಂದೆ ಹೇಳುತ್ತಾರೆ, ನಾನು ಸತ್ಯವನ್ನೇ ತಿಳಿಸುತ್ತೇನೆ, ಅದರಿಂದ ಸತ್ಯಯುಗ ತಯಾರಾಗುವುದು. ಮತ್ತು ದ್ವಾಪರ ಯುಗದಿಂದ ನೀವು ಸುಳ್ಳನ್ನು ಕೇಳುತ್ತಾ ಬಂದಿದ್ದೀರಾ, ಅದರಿಂದ ನರಕವಾಗುವುದು. ತಂದೆ ಹೇಳುತ್ತಾರೆ, ನಾನು ನಿಮ್ಮ ಗುಲಾಮ ಆಗಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ತಾವು ಗಾಯನ ಮಾಡುತ್ತಾ ಬಂದಿದ್ದೀರಾ, ನಾನು ಗುಲಾಮ, ನಾನು ನಿಮಗೆ ಗುಲಾಮ ಎಂದು. ಈಗ ನಾನು ತಾವು ಮಕ್ಕಳ ಸೇವೆಯಲ್ಲಿ ಬಂದಿದ್ದೇನೆ. ತಂದೆಗೆ ನಿರಾಕಾರಿ ನಿರಹಂಕಾರಿ ಎಂದು ಗಾಯನ ಮಾಡಲಾಗುವುದು. ಅಂದಾಗ ತಂದೆ ಹೇಳುತ್ತಾರೆ, ನನ್ನ ಕರ್ತವ್ಯವಾಗಿದೆ ತಾವು ಮಕ್ಕಳನ್ನು ಸದಾ ಸುಖಿಗಳನ್ನಾಗಿ ಮಾಡುವುದು. ಗೀತೆಯಲ್ಲಿಯೂ ಇದೆ, ಅಗಮ ನಿಗಮದ ಭೇದವನ್ನ ಓಪನ್ ಮಾಡಿದ್ರು ಎಂದು. ಬಾಕಿ ಡಮರುಗ ಬಾರಿಸುವಂತಹ ಮಾತು ಇಲ್ಲ. ಇಲ್ಲಂತೂ ಆದಿ ಮಧ್ಯ ಅಂತ್ಯದ ಪೂರ್ತಿ ಸಮಾಚಾರವನ್ನು ತಂದೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನೀವೆಲ್ಲ ಮಕ್ಕಳು ಪಾತ್ರಧಾರಿಗಳಾಗಿದ್ದೀರಾ. ನಾನು ಈ ಸಮಯದಲ್ಲಿ ಮಾಡಿ ಮಾಡಿಸುವಂತಹವನಾಗಿದ್ದೇನೆ. ಈ ಬ್ರಹ್ಮರವರ ಮೂಲಕ ಸ್ಥಾಪನೆಯ ಕಾರ್ಯವನ್ನು ಮಾಡಿಸುತ್ತಿದ್ದೇನೆ. ಬಾಕಿ ಗೀತೆಯಲ್ಲಿ ಏನೆಲ್ಲ ಬರೆಯಲಾಗಿದೆ ಅದಂತೂ ಇಲ್ಲ. ಈಗಂತೂ ಪ್ರಾಕ್ಟಿಕಲ್ ಮಾತಾಗಿದೆ ಅಲ್ವಾ? ತಾವು ಮಕ್ಕಳಿಗೆ ಸಹಜ ಜ್ಞಾನ ಮತ್ತು ಸಹಜ ಯೋಗವನ್ನು ಕಲಿಸುತ್ತಿದ್ದೇನೆ. ಯೋಗವನ್ನ ಜೋಡಿಸುವಂತಹದ್ದನ್ನ ಹೇಳಿಕೊಡುತ್ತಿದ್ದೇನೆ. ಹೇಳಲಾಗತ್ತಲ್ವಾ, ಯೋಗ ಜೋಡಿಸುವಂತವರು, ಜೋಳಿಗೆ ತುಂಬಿಸುವಂತಹವರು, ಎಲ್ಲ ದುಃಖವನ್ನ ದೂರ ಮಾಡುವವರೆಂದು ತಂದೆಗೆ ಗೀತೆಯ ಪೂರ್ಣ ಅರ್ಥವನ್ನ ತಂದೆ ತಿಳಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಯೋಗವನ್ನ ಈಗ ಕಲಿಸುತ್ತಿದ್ದೇನೆ. ಮಕ್ಕಳು ಯೋಗವನ್ನು ಕಲಿತು ಅನ್ಯರಿಗೂ ಕಲಿಸಬೇಕು ಅಲ್ವಾ? ಹೇಳ್ತಾರೆ, ಯೋಗದಿಂದ ನಾವು ಆತ್ಮ ಜ್ಯೋತಿ ಬೆಳಗುತ್ತದೆ ಎಂದು. ಇಂತಹ ಹಾಡುಗಳು ಮನೆಯಲ್ಲಿ ಕುಳಿತು ಕೇಳಿದಾಗ ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಬರುತ್ತದೆ, ಚಿಂತನೆ ನಡೆಯುತ್ತದೆ. ತಂದೆಯ ನೆನಪಿನಿಂದ ಆಸ್ತಿಯ ನಶೆ ಏರುವುದು. ಕೇವಲ ಪರಮಾತ್ಮ ಅಥವಾ ಭಗವಂತ ಎಂದು ಹೇಳುವುದರಿಂದ ಬಾಯಿ ಸಿಹಿ ಆಗುವುದಿಲ್ಲ. ಬಾಬಾ ಎಂದರೆ ಆಸ್ತಿ. ಈಗ ತಾವು ಮಕ್ಕಳು ತಂದೆಯಿಂದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೇಳಿ ಅನ್ಯರಿಗೂ ತಿಳಿಸುತ್ತೀರಾ. ಇದೇ ಶಂಖಧ್ವನಿ ಮಾಡುವುದಾಗಿದೆ. ತಾವು ಯಾವುದೇ ಪುಸ್ತಕವನ್ನ ಕೈಯಲ್ಲಿ ಹಿಡಿಯುವ ಅವಶ್ಯಕತೆ ಇಲ್ಲ. ತಾವು ಮಕ್ಕಳು ಕೇವಲ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಾವು ಸತ್ಯ ಆತ್ಮಿಕ ಬ್ರಾಹ್ಮಣರಾಗಿದ್ದೀರಾ, ಆತ್ಮಿಕ ತಂದೆಗೆ ಮಕ್ಕಳಾಗಿದ್ದೀರಾ. ಸತ್ಯವಾದ ಗೀತೆಯಿಂದ ಭಾರತ ಸ್ವರ್ಗವಾಗುವುದು. ಅವರಂತೂ ಕೇವಲ ಕತೆಗಳನ್ನ ತಯಾರು ಮಾಡಿದ್ದಾರೆ. ತಾವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ನಾನು ನಿಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದೇನೆ. ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ. ಅಲ್ಲಿ ಯಾರೂ ಬೆತ್ತಲೆ ಆಗುವುದಿಲ್ಲ. ಅಂದ್ರೆ ಸತ್ಯಯುಗದಲ್ಲಿ ಆ ರೀತಿ ಅಪಮಾನ ಏನು ಆಗುವುದಿಲ್ಲ. ಹೇಳ್ತಾರಲ್ವಾ, ಮಕ್ಕಳು ಜನ್ಮ ಹೇಗಾಗತ್ತೆ ಅಂದ್ಬಿಟ್ಟು. ಅರೇ, ಅದಿರೋದೇ ನಿರ್ವಿಕಾರಿ ಪ್ರಪಂಚ, ಅಲ್ಲಿ ವಿಕಾರದ ಮಾತು ಹೇಗೆ ಸಾಧ್ಯ? ತಾವು ತಿಳಿದುಕೊಳ್ಳಲಾಗುವುದಿಲ್ಲ ಯೋಗ ಬಲದಿಂದ ಮಕ್ಕಳ ಜನ್ಮ ಹೇಗೆ ಆಗುವುದೆಂದು. ತಾವು ಆರ್ಗ್ಯೂ ಮಾಡ್ತೀರಾ, ಆದ್ರೆ ಇದು ಶಾಸ್ತ್ರಗಳ ಮಾತಾಗಿದೆ ಅಲ್ವಾ? ಅದಿರುವುದೇ ನಿರ್ವಿಕಾರಿ ಪ್ರಪಂಚ, ಇದಾಗಿದೆ ವಿಕಾರಿ ಪ್ರಪಂಚ. ನಾನು ತಿಳಿದುಕೊಂಡಿದ್ದೇನೆ, ಡ್ರಾಮಾನುಸಾರವಾಗಿ ಮಾಯೆ ನಿಮ್ಮನ್ನು ಮತ್ತಷ್ಟು ದುಃಖಿಗಳನ್ನಾಗಿ ಮಾಡುವುದು. ನಾನು ಕಲ್ಪಕಲ್ಪವು ನನ್ನ ಕರ್ತವ್ಯವನ್ನು ಪಾಲಿಸಲು ಬರುತ್ತೇನೆ. ಗೊತ್ತಿದೆ, ಕಲ್ಪದ ಮೊದಲಿನ ಮುದ್ದು ಮಕ್ಕಳೇ ಬಂದು ತಮ್ಮ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಆ ಸಾರವನ್ನು ತೋರಿಸಲಾಗುವುದು. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ತಾವು ಪುನಃ ದೇವಿ ದೇವತೆಗಳಾಗುತ್ತೀರಾ ಅಥವಾ ಸ್ವರ್ಗಕ್ಕೆ ಮಾಲೀಕರಾಗುವ ಪುರುಷಾರ್ಥ ಮಾಡುತ್ತೀರಾ? ಇದರಲ್ಲಿ ಸ್ಥೂಲ ಯುದ್ಧದ ಮಾತೇ ಇಲ್ಲ. ಅಸುರರು ದೇವತೆಗಳ ಯುದ್ಧವೂ ಆಗುವುದಿಲ್ಲ. ಅಲ್ಲಂತೂ ಮಾಯೆ ಇರುವುದೇ ಇಲ್ಲ ಯುದ್ಧ ಮಾಡಲು. ಅರ್ಧ ಕಲ್ಪ ಯಾವುದೇ ಯುದ್ಧ, ಯಾವುದೇ ಕಾಯಿಲೆ, ಯಾವುದೇ ಪ್ರಕಾರದ ದುಃಖ ಅಶಾಂತಿ ಇರುವುದಿಲ್ಲ. ಅರೆ, ಅಲ್ಲಂತೂ ಸದಾ ಸುಖವಿರುವುದು, ಸದಾ ವಸಂತವೇ ವಸಂತವಿರುವುದು. ಹಾಸ್ಪಿಟಲ್ ಇರುವುದಿಲ್ಲ. ಬಾಕಿ ಶಾಲೆಯಲ್ಲಿ ಓದಬೇಕಾಗತ್ತೆ, ಹಾಗಾಗಿ ಶಾಲೆ ಇರತ್ತೆ. ಈಗ ತಾವು ಪ್ರತಿಯೊಬ್ಬರು ಇಲ್ಲಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಮನುಷ್ಯರು ವಿದ್ಯಾಭ್ಯಾಸದಿಂದ ತಮ್ಮ ಕಾಲುಗಳ ಮೇಲೆ ತಾವು ನಿಲ್ಲುತ್ತಾರೆ. ಇದರ ಬಗ್ಗೆ ಒಂದು ಕಥೆಯೂ ಇದೆ. ಯಾರೋ ಕೇಳಿದ್ರು, ತಾವು ಯಾರ ಋಣವನ್ನ ತಿನ್ನುತ್ತೀರಾ ಎಂದು. ಅವ್ರು ಹೇಳಿದ್ರು, ನಾವು ನಮ್ಮ ಅದೃಷ್ಟವನ್ನ ತಿನ್ನುತ್ತಿದ್ದೇವೆ, ಅಂದ್ರೆ ನಾವು ನಮ್ಮ ಅದೃಷ್ಟವನ್ನ ಪಡ್ಕೊಂಡ್ ಬಂದಿದ್ದೀವಿ, ಸೊ ಅದನ್ನ ತಿಂತಾ ಇದ್ದೀವಿ ಎಂದು. ಅದಾಗಿರತ್ತೆ ಹದ್ದಿನ ಅದೃಷ್ಟ. ಈಗ ತಾವು ತಮ್ಮ ಬೇಹದ್ದಿನ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಿದ್ದೀರಾ. ತಾವು ಅಂತಹ ಅದೃಷ್ಟವನ್ನು ತಯಾರು ಮಾಡಿಕೊಳ್ಳುತ್ತೀರಾ. ಇಪ್ಪತ್ತೊಂದು ಜನ್ಮಗಳಿಗಾಗಿ ತಮ್ಮ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ. ಇದಾಗಿದೆ ಬೇಹದ್ದಿನ ಸುಖದ ಆಸ್ತಿ. ಈಗ ತಾವು ಮಕ್ಕಳು ಕಾಂಟ್ರಾಸ್ಟ್ ಅನ್ನ, ವ್ಯತ್ಯಾಸವನ್ನ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಭಾರತ ಎಷ್ಟು ಸುಖಿಯಾಗಿತ್ತು, ಈಗ ಭಾರತದ ಗತಿ ಏನಾಗಿದೆ? ಯಾರು ಕಲ್ಪದ ಮೊದಲು ರಾಜ್ಯ ಭಾಗ್ಯವನ್ನು ಪಡೆದುಕೊಂಡಿದ್ದರು ಅವರೇ ಈಗ ಪಡೆದುಕೊಳ್ಳುತ್ತಾರೆ. ಈ ರೀತಿಯೂ ಅಲ್ಲ, ಡ್ರಾಮದಲ್ಲಿ ಏನಿರುತ್ತೆ ಅದಾಗತ್ತೆ ಅಲ್ಲ, ಮತ್ತೆಯೂ ಸಹ ಸಾಯಬೇಕಾಗತ್ತಲ್ವಾ ಹಸಿವಿನಿಂದ, ಆ ರೀತಿ ಇಲ್ಲ. ಡ್ರಾಮಾದ ರಹಸ್ಯವನ್ನು ಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಶಾಸ್ತ್ರಗಳಲ್ಲಿ ಕೆಲವ್ರದೆಷ್ಟು ಆಯುಷ್ಯು, ಕೆಲವ್ರದೆಷ್ಟು ಆಯುಷ್ಯನ್ನ ಬರೆದಿದ್ದಾರೆ. ಅನೇಕ ಅನೇಕ ಮತ ಮತಾಂತರಗಳಾಗಿವೆ. ಕೆಲವರು ಹೇಳುತ್ತಾರೆ ನಾವಂತೂ ಸದಾ ಸುಖಿಗಳಾಗಿರುತ್ತೇವೆ ಎಂದು. ಅರೆ, ತಾವೆಂದಿಗೂ ಕಾಯಿಲೆ ಬೀಳುವುದಿಲ್ಲವೇ? ಅವರು ಹೇಳ್ತಾರೆ ರೋಗ ಇದೆಲ್ಲ ಶರೀರಕ್ಕೆ ಆಗತ್ತೆ, ಆತ್ಮ ನಿರ್ಲೇಪ ಎಂದು. ಅರೆ, ಪೆಟ್ಟಾಯಿತು ಅಂದ್ರೆ ದುಃಖ ಆತ್ಮನಿಗೆ ಆಗತ್ತೆ ಅಲ್ವಾ? ಇದು ಬಹಳ ತಿಳಿದುಕೊಳ್ಳುವಂತಹ ಮಾತಾಗಿದೆ.
ಇದು ಶಾಲೆಯಾಗಿದೆ. ಒಬ್ಬ ಶಿಕ್ಷಕ ಶಿವ ತಂದೆಯೇ ಓದಿಸುತ್ತಿದ್ದಾರೆ. ಜ್ಞಾನ ಒಂದೇ ಇದೆ, ಮುಖ್ಯ ಗುರಿ ಉದ್ದೇಶವೂ ಒಂದೇ, ನರನಿಂದ ನಾರಾಯಣ ಆಗಬೇಕು. ಯಾರು ಫೇಲ್ ಆಗುತ್ತಾರೆ ಅವರು ಚಂದ್ರವಂಶದಲ್ಲಿ ಹೊರಟು ಹೋಗುತ್ತಾರೆ. ಯಾವಾಗ ದೇವತೆಗಳಾಗಿದ್ದೀರಿ ಆಗ ಕ್ಷತ್ರಿಯರಿರುವುದಿಲ್ಲ. ಯಾವಾಗ ಕ್ಷತ್ರಿಯರಿರುತ್ತಾರೆ ಆಗ ವೈಶ್ಯರಿರುವುದಿಲ್ಲ. ಯಾವಾಗ ವೈಶ್ಯರಿರುತ್ತಾರೆ ಆಗ ಶೂದ್ರರಿರುವುದಿಲ್ಲ. ಇದು ತಿಳಿದುಕೊಳ್ಳುವ ಮಾತಾಗಿದೆ. ಮಾತೆಯರಿಗಾಗಿ ಬಹಳ ಸಹಜ. ಇದು ಒಂದೇ ಪರೀಕ್ಷೆಯಾಗಿದೆ. ಈ ರೀತಿ ತಿಳಿದುಕೊಳ್ಳಬೇಡಿ, ನಿಧಾನವಾಗಿ ಬರುವವರು ಹೇಗೆ ಓದುತ್ತಾರೆ ಎಂದು. ಆದರೆ ಈಗಂತೂ ಹೊಸ ಹೊಸಬರು ಬಹಳ ತೀಕ್ಷ್ಣವಾಗಿ ಮುಂದುವರಿಯುತ್ತಿದ್ದಾರೆ. ಪ್ರಾಕ್ಟಿಕಲ್ ಅಲ್ಲಿ ನೋಡ್ತಿದೀವಲ್ವ. ಬಾಕಿ ಮಾಯಾ ರಾವಣಂದು ಯಾವುದು ರೂಪ ಇಲ್ಲ. ಹೇಳಲಾಗತ್ತೆ ಇವರಲ್ಲಿ ಕಾಮದ ಭೂತವಿದೆ. ಬಾಕಿ ರಾವಣಂದು ಯಾವುದೇ ಭೂತ ಅಥವಾ ಶರೀರ ಇರುವುದಿಲ್ಲ. ವಿಕಾರಗಳು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅದು ಕಣ್ಣಿಗೆ ಕಾಣುವುದಿಲ್ಲ. ಒಳ್ಳೆಯದು. ಎಲ್ಲ ಮಾತುಗಳ ಸಾಕ್ರಿನಾಗಿದೆ ಮನ್ಮನಾಭವ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಈ ಯೋಗ ಅಗ್ನಿಯಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆ ಮಾರ್ಗದರ್ಶಕ ಆಗಿ ಬಂದಿದ್ದಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಾನಂತೂ ಸನ್ಮುಖದಲ್ಲಿ ತಾವು ಮಕ್ಕಳಿಗೆ ಓದಿಸುತ್ತಿದ್ದೇನೆ. ಕಲ್ಪ ಕಲ್ಪವೂ ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸುತ್ತೇನೆ. ಪಾರಲೌಕಿಕ ತಂದೆ ಹೇಳುತ್ತಾರೆ, ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲು ಬಂದಿದ್ದೇನೆ. ನೀವು ಮಕ್ಕಳ ಸಹಯೋಗದಿಂದ ಸಹಯೋಗ ಕೊಟ್ಟಾಗಲೇ ತಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಾನೆಷ್ಟು ದೊಡ್ಡ ತಂದೆಯಾಗಿದ್ದೇನೆ, ಎಷ್ಟು ದೊಡ್ಡ ಯಜ್ಞವನ್ನು ರಚಿಸಿದ್ದೇನೆ. ಬ್ರಹ್ಮಾರವರ ಮುಖವಂಶಾವಳಿ, ತಾವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರು ಸಹೋದರ ಸಹೋದರಿಯರಾಗಿದ್ದೀರಾ. ಯಾವಾಗ ಸಹೋದರ ಸಹೋದರಿಯರಾದಿರಿ, ಸ್ತ್ರೀ ಪುರುಷ ಎಂಬ ದೃಷ್ಟಿ ಬದಲಾವಣೆ ಆಗುವುದು. ತಂದೆ ಹೇಳುತ್ತಾರೆ, ಈ ಬ್ರಾಹ್ಮಣ ಕುಲಕ್ಕೆ ಎಂದಿಗೂ ಕಳಂಕ ತರಬೇಡಿ. ಪವಿತ್ರರಾಗಿರುವಂತಹ ಯುಕ್ತಿಗಳಿವೆ. ಮನುಷ್ಯರು ಹೇಳುತ್ತಾರೆ ಅದು ಹೇಗೆ ಆಗತ್ತೆ ಎಂದು. ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಒಟ್ಟೊಟ್ಟಿಗೆ ಇದ್ದು ಬೆಂಕಿನೇ ಹತ್ಕೊಳ್ಳಲ್ಲ, ವಿಕಾರಕ್ಕೆ ವಶ ಆಗಲ್ಲ ಅಂತ ಹೇಗೆ ಹೇಳೋದು ಅಂತ ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಮಧ್ಯದಲ್ಲಿ ಜ್ಞಾನದ ಖಡ್ಗ ಇಟ್ಟುಕೊಳ್ಳಿ, ಆಗ ಎಂದಿಗೂ ವಿಕಾರದ ಬೆಂಕಿ ಹತ್ತುವುದಿಲ್ಲ. ಆದರೆ ಯಾವಾಗ ಇಬ್ಬರು ಮನ್ಮನಾಭವ ಆಗಿರುತ್ತೀರಾ, ಶಿವ ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಾ, ತಮ್ಮನ್ನು ತಾವು ಬ್ರಾಹ್ಮಣರೆಂದು ತಿಳಿದುಕೊಳ್ಳುತ್ತೀರಾ.
ಮನುಷ್ಯರು ಈ ಮಾತುಗಳನ್ನ ತಿಳಿದುಕೊಳ್ಳದ ಕಾರಣದಿಂದಾಗಿ ಹಂಗಾಮ ಮಾಡುತ್ತಾರೆ, ಜಗಳ ಕಲಹ ಮಾಡುತ್ತಾರೆ. ನೀವು ನಿಂದನೆನೂ ಅನುಭವಿಸ್ಬೇಕಾಗತ್ತೆ. ಶ್ರೀಕೃಷ್ಣನಿಗೆ ನಿಂದನೆ ಮಾಡಲು ಸಾಧ್ಯವೇ? ಶ್ರೀಕೃಷ್ಣ ಆ ರೀತಿ ಬರ್ತಾರೆ, ಹ್ಮ್ ಹೊರದೇಶದಿಂದ ಏಕದಮ್ ಏರೋಪ್ಲೇನ್ ಅಲ್ಲಿ ಹಾರಿ ಬಂದ ಹಾಗೆ ತುಂಬಾ ಜನ ಸೇರ್ತಾರೆ. ಭಾರತದಲ್ಲಿ ಗೊತ್ತೇ ಆಗಲ್ಲ ಏನಾಗ್ಬಿಡತ್ತೆ ಎಂದು. ಒಳ್ಳೆಯದು. ಇವತ್ತು ಭೋಗ ಇದೆ, ಸದ್ಗುರುವಾರ. ಇದಾಗಿದೆ ತಾಯಿ ಮನೆ, ಹ್ಮ್ ಸಂಗಮ ಯುಗ. ಅದಾಗಿದೆ ಸತ್ಯಯುಗ, ಅತ್ತೆ ಮನೆ. ಸಂಗಮದಲ್ಲಿ ಮುಲಾಕಾತಾಗತ್ತೆ. ಕೆಲವರು ಕೆಲವರು ಇದನ್ನ ಜಾದು ಎಂದು ತಿಳಿದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಾರೆ, ಇದೇನ್ ಸಾಕ್ಷಾತ್ಕಾರವ? ಭಕ್ತಿ ಮಾರ್ಗದಲ್ಲಿ ಹೇಗೆ ಸಾಕ್ಷಾತ್ಕಾರವಾಗತ್ತೆ? ಇದರಲ್ಲಿ ಸಂಶಯ ಬುದ್ಧಿ ಆಗಬಾರದು. ಇದು ಒಂದು ಪದ್ಧತಿಯಾಗಿದೆ, ರೀತಿಯಾಗಿದೆ. ಶಿವ ತಂದೆಯ ಭಂಡಾರ ಇದೆ ಅಂದಾಗ ಅವರನ್ನು ನೆನಪು ಮಾಡಿ ಭೋಗ ಇಡಬೇಕಾಗತ್ತೆ ಅಲ್ವಾ? ಯೋಗದಲ್ಲಿರುವುದಂತೂ ತುಂಬಾ ಒಳ್ಳೆಯದು. ಬಾಬನ ನೆನಪಿರತ್ತೆ. ಭೋಗ ಇಡುವಂತಹದ್ರಲ್ಲಿ ಯಾವುದೇ ಸಂಶಯ ಬುದ್ಧಿ ಬರಬಾರದು. ಇದು ಸಂಗಮ ಯುಗದ ರೀತಿ ಪದ್ಧತಿಯಾಗಿದೆ. ಶಿವ ತಂದೆಗೆ ಭೋಗ ಇಡಬೇಕು, ನೆನಪು ಮಾಡಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸ್ವಯಂ ಅನ್ನು ಬ್ರಹ್ಮಮುಖ ವಂಶಾವಳಿ ಎಂದು ತಿಳಿದು ಪಕ್ಕಾ ಪವಿತ್ರ ಬ್ರಾಹ್ಮಣ ಆಗಬೇಕು. ಎಂದಿಗೂ ತಮ್ಮ ಈ ಬ್ರಾಹ್ಮಣ ಕುಲಕ್ಕೆ ಕಳಂಕ ತರಬಾರದು ಅಥವಾ ಕಳಂಕ ಮಾಡಬಾರದು. ಎರಡನೇದು, ತಂದೆಯ ಸಮಾನ ನಿರಾಕಾರಿ ನಿರಹಂಕಾರಿಯಾಗಿ ತಮ್ಮ ಕರ್ತವ್ಯವನ್ನು ಪೂರ್ಣ ಮಾಡಬೇಕು. ಆತ್ಮಿಕ ಸೇವೆಯಲ್ಲಿ ತತ್ಪರರಾಗಿ ಇರಬೇಕು. ವರದಾನ, ಸ್ನೇಹದ ಶಕ್ತಿಯಿಂದ ಮಾಯೆಯ ಶಕ್ತಿಯನ್ನು ಸಮಾಪ್ತಿ ಮಾಡುವಂತಹ ಸಂಪೂರ್ಣ ಜ್ಞಾನಿ ಆಗಿರಿ. ವರದಾನದ ವಿಶ್ಲೇಷಣೆ, ಸ್ನೇಹದಲ್ಲಿ ಸಮಾವೇಶವಾಗುವುದೇ ಸಂಪೂರ್ಣ ಜ್ಞಾನವಾಗಿದೆ. ಸ್ನೇಹ ಬ್ರಾಹ್ಮಣ ಜನ್ಮದ ವರದಾನವಾಗಿದೆ. ಸಂಗಮ ಯುಗದಲ್ಲಿ ಸ್ನೇಹ ಸಾಗರ ಸ್ನೇಹದ ವಜ್ರ ಮುತ್ತುಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡುತ್ತಿದ್ದಾರೆ. ಅಂದಾಗ ಸ್ನೇಹದಲ್ಲಿ ಸಂಪನ್ನರಾಗಿರಿ. ಸ್ನೇಹದ ಶಕ್ತಿಯಿಂದ ಪರಿಸ್ಥಿತಿ ರೂಪಿ ಬೆಟ್ಟವೂ ಸಹ ಪರಿವರ್ತನೆಯಾಗಿ ನೀರಿನ ಸಮಾನ ಹಗುರವಾಗುವುದು. ಮಾಯೆ ಎಂತಹ ವಿಕರಾಳ ರೂಪ ಅಥವಾ ರಾಯಲ್ ರೂಪದಿಂದಲೇ ಸನ್ಮುಖದಲ್ಲಿ ಬರಬಹುದು. ಒಂದು ಸೆಕೆಂಡಿನಲ್ಲಿ ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರಿ. ಆಗ ಸ್ನೇಹದ ಶಕ್ತಿಯಿಂದ ಮಾಯೆಯ ಶಕ್ತಿ ಸಮಾಪ್ತಿಯಾಗುವುದು. ಸ್ಲೋಗನ್: ತನು ಮನ ಧನ ಮನಸ್ಸು, ಮಾತು ಮತ್ತು ಕರ್ಮದಿಂದ ತಂದೆಯ ಕರ್ತವ್ಯದಲ್ಲಿ ಸದಾ ಸಹಯೋಗಿಗಳಾಗಿರುವವರೇ ಯೋಗಿಗಳು. ತನು, ಮನ, ಧನ, ಮನಸ್ಸು, ಮಾತು, ಕರ್ಮದಿಂದ ತಂದೆಯ ಕರ್ತವ್ಯದಲ್ಲಿ ಸದಾ ಸಹಯೋಗಿಗಳಿರುವವರೇ ಯೋಗಿಗಳು. ಇಂದಿನ ಅವ್ಯಕ್ತ ಇಶಾರೆ, ಯಾವ ಸೇವೆ ಅಸಂತುಷ್ಟರನ್ನಾಗಿ ಮಾಡತ್ತೆ ಅದು ಸೇವೆ ಸೇವೆ ಅಲ್ಲ. ಸೇವೆಯ ಅರ್ಥವೇ ಆಗಿದೆ ಮೇವ, ಪ್ರಾಪ್ತಿಯನ್ನ, ಖುಷಿಯನ್ನ ಕೊಡುವಂತಹದ್ದು ಸೇವೆ. ಒಂದು ವೇಳೆ ಸೇವೆಯಲ್ಲಿ ಅಸಂತುಷ್ಟತೆ ಇದ್ದರೆ ಆ ಸೇವೆಯನ್ನು ಬಿಟ್ಟು ಬಿಡಿ, ಆದರೆ ಸಂತುಷ್ಟತೆಯನ್ನು ಬಿಡಬೇಡಿ. ಸದಾ ಹದ್ದಿನ ಇಚ್ಛೆಯಿಂದ ಭಿನ್ನವಾಗಿರಿ, ಸಂಪನ್ನರಾಗಿರಿ, ಆಗ ಸಮಾನರಾಗುತ್ತೀರಾ. ಓಂ ಶಾಂತಿ.